ಅಮೇರಿಕ ಮತ್ತು ಸೋವಿಯತ್ Russia ಗೆ ಶೀತಲ ಸಮರ ನಡೀತೈತಲ್ಲ, ಆ ಒಂದು ಸಂದರ್ಭದಲ್ಲಿ Russia ನಾನು ಬಾಹ್ಯಾಕಾಶಕ್ಕೆ ಹಾರ್ತಾ ನನ್ನ ಸಾಮರ್ಥ್ಯ ಇಷ್ಟು ಅಂತ ಸಾಬೀತು ಮಾಡ್ತಾಯಿತ್ತು. ಅದೇ ರೀತಿಯಾಗಿ ಅಮೇರಿಕ ಸಹ ನೀನು ನಭಕ್ಕೆ ಹಾರಿದರೆ ನಾವು ಚಂದ್ರನ ಮೇಲೆ ಕಾಲಿಡ್ತೀವಿ ಅಂತ ಚಂದ್ರನ ಮೇಲೆ ಸಹ ಪ್ರಯಾಣ ಮಾಡಿದರು. ಆ ರೀತಿಯ ಒಂದು ಶೀತಲ ಸಮರ ಬಾಹ್ಯಾಕಾಶದಲ್ಲಿ ನಡೀತಾ ಇತ್ತು. ಮತ್ತು ಯುದ್ಧ ಶಸ್ತ್ರಾಸ್ತ್ರಗಳ ತಯಾರಿಕೆಯಲ್ಲೂ ಸಹ ಈಗಲೂ ನಡೀತಾ ಇದೆ. ಅವತ್ತು ಯಥೇಚ್ಛವಾಗಿತ್ತು. ಅದರ ಒಂದು ಭಾಗವಾಗಿ ಭೂಮಿಯ ಆಳಕ್ಕೆ ನಾವು ಹೋಗೋಣ ಅಂತ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸೋವಿಯತ್ Russia ತೀರ್ಮಾನ ಮಾಡ್ತದೆ. ಆ ಒಂದು ಕಾರ್ಯಕ್ಕೆ ಇಂಜಿನಿಯರ್ಸ್ ಆಗಿರ್ಬೋದು ಮತ್ತು ಯಂತ್ರಗಳನ್ನಾಗಿರ್ಬೋದು ಜರ್ಮನಿಂದ ಕರೆಸ್ಕೊಳ್ತಾರೆ Russia ಗೆ. ಜರ್ಮನಿಂದ ಕರೆಸ್ಕೊಂಡ್ಮೇಲೆ ಭೂಮಿಯ ಆಳಕ್ಕೆ ಸೋವಿಯತ್ Russia ದವರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬೋರ್ವೆಲ್ನ ಕೊರಿತಾರೆ. ಇದು ಎಲ್ಲಿದೆ ಅಂದರೆ kola ಪೆನಿನ್ಸುಲಾ ಅನ್ನೋ ಒಂದು ಪ್ರದೇಶದಲ್ಲಿ ಈ ಒಂದು ಪ್ರಪಂಚದ ಅತಿ ಆಳದ ಕೊಳವೆ ಬಾವಿ.